ಕಾಂಗ್ರೆಸ್ನ ಜಾತಿ ಗಣತಿಗೆ ರಾಜ್ಯ ಬಿಜೆಪಿ ಕೆಂಡ ಕಾರ್ತಿದೆ. ಇದರ ನಡುವೆಯೇ ದೇಶದಾದ್ಯಂತ ಜನಗಣತಿ ಜೊತೆ ಜಾತಿ ಗಣತಿ ಮಾಡಿಸಲು ಕೇಂದ್ರ ಸಜ್ಜಾಗಿದೆ. ಕೇಂದ್ರದ ನಿರ್ಧಾರವನ್ನ ರಾಹುಲ್ ಗಾಂಧಿ ಹಾಗೂ ಸಿಎಂ ಸಿದ್ದರಾಮಯ್ಯ ಸ್ವಾಗತಿಸಿದರು.
ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ ಜನಗಣತಿ ಜೊತೆ ಜಾತಿ ಗಣತಿಯನ್ನೂ ಮಾಡುವುದಾಗಿ ಘೋಷಿಸಿದೆ. ಜನಗಣತಿಯನ್ನ ನಡೆಸೋ ಜೊತೆ ಜೊತೆಗೆ ಜಾತಿವಾರು ದತ್ತಾಂಶವನ್ನು ಸೇರ್ಪಡೆ ಮಾಡೋ ದೊಡ್ಡ ನಿರ್ಧಾರವನ್ನ ಮೋದಿ ಸರ್ಕಾರ ಘೋಷಿಸಿದೆ. ಕೇಂದ್ರ ಸರ್ಕಾರ ದೇಶದಲ್ಲಿ ಜಾತಿ ಗಣತಿ ಸರ್ವೆ ಮಾಡಲಿದೆ. ದೇಶದಾದ್ಯಂತ ಜನಗಣತಿ ಜೊತೆ ಜೊತೆಗೆ ಜಾತಿ ಗಣತಿ ಮಾಡುತ್ತೇವೆ ಅಂತ ನವದೆಹಲಿಯಲ್ಲಿ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಘೋಷಿಸಿದ್ರು.
प्रधानमंत्री श्री नरेंद्र मोदी जी के नेतृत्व में राजनीतिक विषयों की कैबिनेट समिति ने यह निर्णय लिया है कि जातियों की गणना को आने वाली जनगणना में सम्मिलित किया जाए। यह इस बात को दर्शाता है कि वर्तमान सरकार देश और समाज के सर्वांगीण हितों और मूल्यों के लिए प्रतिबद्ध है। जैसे कि पहले भी जब समाज के गरीब वर्गों को दस प्रतिशत आरक्षण का प्रावधान किया गया, तब भी समाज के किसी घटक में तनाव उत्पन्न नहीं हुआ था।
ಕೇಂದ್ರ ಎನ್ಡಿಎ ಸರ್ಕಾರದ ಜಾತಿ ಜನಗಣತಿಯ ನಿರ್ಧಾರವನ್ನ ಕಾಂಗ್ರೆಸ್ ನಾಯಕರು ಸ್ವಾಗತಿಸಿದ್ರು. ಜೊತೆಗೆ ಮೋದಿ ಸರ್ಕಾರ ಜಾತಿ ಜನಗಣತಿಯನ್ನ ವಿರೋಧಿಸುತ್ತಿತ್ತು, ಈಗ ಜಾತಿ ಜನಗಣತಿಯನ್ನ ಅಪ್ಪಿಕೊಂಡಿದೆ, ಒಪ್ಪಿಕೊಂಡಿದೆ. ಇದು ನಾವು ನಡೆಸಿದ ಕ್ಯಾಂಪೇನ್. ಜಾತಿ ಜನಗಣತಿ ಘೋಷಣೆ ಹಿಂದೆ ನಮ್ಮ ಕಾರ್ಯಕರ್ತರ ಶ್ರಮವಿದೆ ಅಂತಾನು ರಾಹುಲ್ ಗಾಂಧಿ ಹೇಳಿದ್ರು.
caste census का announcement किया। हम इसको सपोर्ट करते हैं, पूरी तरह सपोर्ट करते हैं, आ, मगर हम टाइमलाइन चाहते हैं, हम जानना चाहते हैं ये कब तक होगा, और ये एक पहला कदम है। caste census को डिजाइन करने में हमारा पूरा सरकार को ऑफर है, पूरा समर्थन है कि हम डिजाइन करेंगे, क्योंकि डिजाइन बहुत जरूरी है।
ನಮ್ಮ ಮ್ಯಾನಿಫೆಸ್ಟೋನಲ್ಲೇ ಹೇಳಿದ್ದೀವಿ, socio economic and caste census ಆಗಬೇಕು ಅಂತ ಹೇಳಿದ್ದೀವಿ. ನನಗೆ ಗೊತ್ತಿಲ್ಲ ಅವರು ಬರೀ caste census ಮಾಡ್ತಾರಾ, ಸೋಸಿಯೋ ಎಕನಾಮಿಕ್ ಸರ್ವೆ ಮಾಡ್ತಾರಾ ಏನು ಅಂತ ಗೊತ್ತಿಲ್ಲ. ಅದು ನೋಡ್ಬಿಟ್ಟು ಹೇಳ್ತೀನಿ ನಾನು.
ಎರಡು ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಜಾತಿ ಜನಗಣತಿ ಮಾಡ್ತೀವಿ ಅಂತ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಕೂಡ ಅಬ್ಬರಿಸಿದ್ರು. ಇನ್ನೊಂದು ಕಡೆ ಕರ್ನಾಟಕದಲ್ಲಿ ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಹೆಸರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಜಾತಿ ಜನಗಣತಿಯನ್ನ ಮಾಡಿಸಿತ್ತು. ಈಗಾಗಲೇ ಜಾತಿ ಜನಗಣತಿಯನ್ನ ಜಾರಿಗೆ ತರೋದಕ್ಕೂ ಸಿದ್ದರಾಮಯ್ಯ ಸರ್ಕಾರ ಎರಡು ಸುತ್ತಿನ ಸಂಪುಟ ಸಭೆಯನ್ನೂ ಮಾಡಿದೆ. ಆದರೆ ಎರಡು ಸಾವಿರದ ಹದಿನೈದರಲ್ಲಿ ಜಾತಿ ಮತ್ತು ಜನಗಣತಿ ಮಾಡಿಸಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅದನ್ನೇ ಜಾರಿ ಮಾಡಿದ್ರೆ ಉಗ್ರ ಹೋರಾಟಗಳು ನಡೆಯುತ್ತೆ ಅಂತ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಕಾಂಗ್ರೆಸ್ನವರೇ ಅಬ್ಬರಿಸಿದ್ರು. ಸ್ವಾಮೀಜಿಗಳು ಎಚ್ಚರಿಕೆ ಕೊಟ್ಟಿದ್ರು. ಇದೆಲ್ಲದರ ಮಧ್ಯೆಯೇ ಮೋದಿ ಸರ್ಕಾರ ಜಾತಿಗಣತಿ ಜನಗಣತಿಯನ್ನ ಮುಂದಿನ ವರ್ಷ ಮಾಡುವುದಾಗಿ ಘೋಷಿಸಿರುವುದಕ್ಕೆ ಬಿಜೆಪಿಯವರು ಹಬ್ಬ ಮಾಡ್ತಿದ್ದಾರೆ.
ಸಿದ್ದರಾಮಯ್ಯನವ್ರ ಸರ್ಕಾರ ಕಳೆದ ಹತ್ತು ವರ್ಷಗಳಿಂದ ಜಾತಿ ಗಣತಿ ಮಾಡ್ತೇನೆ ಅಂಥೇಳಿ ಯಾವ ಲಾಭವೂ ಜ ಹಿಂದುಳಿದಂಥ ಜನರಿಗೆ ಕೊಡ್ದೇನೆ ಹಿಂದುಳಿದಂಥ ಸಮುದಾಯಗಳನ್ನು ಮುಖ್ಯವಾಹಿನಿಗೆ ತರಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತಕ್ಕಂಥ ನಿರ್ಣಯ ಮಾಡಿದಾರೆ. ಅದನ್ನು ನಾನಿವತ್ತು ಸ್ವಾಗತಿಸ್ತೇನೆ.
ಕಾನೂನಲ್ಲಿ ಯಾವುದು ಮಾನ್ಯ ಮಾನ್ಯತೆ ಇಲ್ಲ. ಅವರು ಕೇವಲ ರಾಜಕೀಯ ದುರ ಏನು ದುರುದ್ದೇಶದಿಂದ ಅವರು ಈ ಪ್ರಯತ್ನವನ್ನು ಮಾಡಿದರು. ಸದುದ್ದೇಶ ಖಂಡಿತ ಅವ್ರಿಗೆ ಯಾವ ಸದುದ್ದೇಶ ಇರಲಿಲ್ಲ.
ಸೆನ್ಸಸ್ ವಿಷಯದಲ್ಲಿ ರಾಜಕೀಯ ಏನಾದ್ರೂ ಇರಲಿ, ಜನಗಣತಿ ಯಾಕೆ ಬೇಕು, ಯಾವಾಗಿನಿಂದ ಶುರು, ಹೇಗಿರುತ್ತೆ ಜಾತಿ ಗಣತಿ ಜನಗಣತಿ ಅನ್ನೋದು ಮುಖ್ಯ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಜಾತಿ ಜನಗಣತಿ ಶುರುವಾಗಲಿದೆ. ಮುಂದಿನ ವರ್ಷದಿಂದಲೇ ಜಾತಿ ಜನಗಣತಿ ಆರಂಭವಾಗಲಿದೆ. ಜನಗಣತಿ ಜೊತೆ ಜೊತೆಗೆ ಜಾತಿ ಸೇರಿಸಲು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಜನರಿಂದಲೇ ಜಾತಿ ಜನಗಣತಿ ವಿವರ ತುಂಬಿಸಲು ಕೇಂದ್ರ ಸರ್ಕಾರ ಬಹುತೇಕ ತೀರ್ಮಾನ ಮಾಡಿದ್ದು ಅಂತಿಮ ಹಂತದಲ್ಲಿದೆ. ಎಲ್ಲ ಓಕೆ ಆದ್ರೆ ಆನ್ಲೈನ್ ಮೂಲಕ ಜಾತಿ ಜನಗಣತಿ ವಿವರ ತುಂಬಿಸಬಹುದು. ದೇಶದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಜಾತಿ ಜನಗಣತಿ ವಿವರ ಸಲ್ಲಿಸಲು ಅವಕಾಶ ನೀಡಬಹುದು. ಜೊತೆಗೆ ಮನೆ ಮನೆಗೂ ತೆರಳಿ ಜಾತಿ ಜನಗಣತಿಗೆ ಸೂಚಿಸಬಹುದು. ಪ್ರಮುಖವಾಗಿ Aadhaar card, PAN card, bank ಖಾತೆಯನ್ನ ದಾಖಲೆಯಾಗಿ ನೀಡಲು ಕೇಂದ್ರ ಸರ್ಕಾರ ತಿಳಿಸಬಹುದು. ಮುಂದಿನ ವರ್ಷದಿಂದ ದೇಶದಲ್ಲಿ ಜಾತಿ ಜನಗಣತಿ ನಡೆಸುವುದಾಗಿ ಮೋದಿ ಸರ್ಕಾರ ಘೋಷಿಸಿದೆ. ಹಾಗೆ ನೋಡಿದ್ರೆ ಜಾತಿ ಜನಗಣತಿ ದೇಶದಲ್ಲಿ ಆಗ್ತಿರೋದು ಇದೇ ಫಸ್ಟ್ ಟೈಮ್ ಅಂದ್ರೆ ತಪ್ಪಲ್ಲ. ಯಾಕಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ದೇಶದಲ್ಲಿ ಒಂದು ಸಲಾನು ಜಾತಿ ಜನಗಣತಿ ಆಗಿಲ್ಲ ಅನ್ನೋದು ಕಟು ಸತ್ಯ. ಎರಡು ಸಾವಿರದ ಹತ್ತರಲ್ಲಿ ಅಂದಿನ ಮಾಜಿ ಪ್ರಧಾನಿ ದಿವಂಗತ ಡಾಕ್ಟರ್ ಮನಮೋಹನ್ ಸಿಂಗ್ ಜಾತಿ ಜನಗಣತಿಗೆ ನಿರ್ಧಾರ ಮಾಡಿದ್ರು. ಆದ್ರೆ ರಾಜಕೀಯ ಲಾಭ ನಷ್ಟ ಲೆಕ್ಕ ಹಾಕಿದವರಿಂದ ಜಾತಿ ಜನಗಣತಿಗೆ ಅನುಮತಿ ಸಿಕ್ಕಿರಲಿಲ್ಲ. ಕೊನೆಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತದಲ್ಲಿ ಜನಗಣತಿ ಮಾತ್ರ ನಡೆಸಲಾಗಿತ್ತು. ಪ್ರತಿ ಹತ್ತು ವರ್ಷಕ್ಕೊಮ್ಮೆ ನಡೆಸೋ ಜನಗಣತಿಯನ್ನ ನಡೆಸಿ ಸುಮ್ಮನಾಗಿದ್ರು. ಈಗ ಎಪ್ಪತ್ತೆಂಟು ವರ್ಷಗಳ ಬಳಿಕ ಜಾತಿ ಜನಗಣತಿಗೆ ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದೆ. ಅಂದಹಾಗೆ ನಿಮಗೆ ನೆನಪಿರಲಿ, ಜಾತಿ ಜನಗಣತಿ ನಡೆಸೋ ಅಧಿಕಾರ ಕೇಂದ್ರ ಸರ್ಕಾರಕ್ಕಷ್ಟೇ ಇರೋದು. ಇದನ್ನ ಭಾರತದ ಸಂವಿಧಾನದ ಎರಡು ನೂರ ನಲವತ್ತಾರನೇ ವಿಧಿಯಲ್ಲೇ ಕೇಂದ್ರಕ್ಕಷ್ಟೇ ಅಧಿಕಾರ ಅಂತ ನಮೂದಿಸಲಾಗಿದೆ. ದೇಶದಲ್ಲಿ ಜಾತಿ ಜನಗಣತಿ ಆಗ್ಬೇಕಂತ ರಾಹುಲ್ ಗಾಂಧಿ ಸೇರಿದಂತೆ ಪ್ರತಿಪಕ್ಷಗಳು ಒತ್ತಾಯ ಮಾಡ್ತಾನೇ ಇದ್ವು. ಈಗ ಪ್ರತಿಪಕ್ಷಗಳ ಒತ್ತಾಯದಂತೆ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ ಜಾತಿ ಜನಗಣತಿಗೆ ತೀರ್ಮಾನಿಸಿದೆ. ನೋಡೋಣ ಜಾತಿ ಜನಗಣತಿ ವಿಷಯದಲ್ಲಿ ಏನೆಲ್ಲಾ ಬೆಳವಣಿಗೆಗಳಾಗುತ್ತೆ ಅಂತ. Bureau report, news eighteen.